ಹಾಯ್ ಗೈಸ್, ಎಲ್ರಿಗೂ ಬೆಳಗಿನ ಶುಭೋದಯ ಹೇಳ್ತಾ ಬಿಗ್ ಬಾಸ್ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ ಗೈಸ್. ಹೌದು ಗೈಸ್, ಬಿಗ್ ಬಾಸ್ ಲೈವ್ ಅಪ್ಡೇಟ್ನಲ್ಲಿ ಈ ಒಂದು BBK ಕಾಲೇಜ್ನಲ್ಲಿ ಸ್ಟೂಡೆಂಟ್ ಆಫ್ the ವೀಕ್ನ ಕೊಡೋಕ್ಕೆ ತೀರ್ಮಾನಿಸಿದ್ದಾರೆ. ಹೌದು ಗೈಸ್, ಬಿಗ್ ಬಾಸ್ ಹೇಳಿದ ಹಾಗೆ ಸ್ಟೂಡೆಂಟ್ ಆಫ್ the ವೀಕ್ನ ಕೊಡೋಕ್ಕೆ ತೀರ್ಮಾನಿಸಿದ್ದಾರೆ. ಈ ಒಂದು ಸ್ಟೂಡೆಂಟ್ ಆಫ್ the ವೀಕ್ನ ಪಡೆಯಲಿಕ್ಕೆ ಅರ್ಹತೆ ಪಡೆದಿರುವಂತಹ ವ್ಯಕ್ತಿಗಳು ಕಾವ್ಯ, ಧನುಷ್ ಮತ್ತು ಜಾನ್ವಿ ಮತ್ತು ಅಭಿಷೇಕ್. ಈ ನಾಲ್ಕು ಜನರ ಎರಡೆರಡು ಫೋಟೋನ ಬಿಗ್ ಬಾಸ್ ಅವರು ತಂದಿಸಿದ್ದಾರೆ. ಈ ಎರಡೆರಡು ಫೋಟೋಗಳ ಪೈಕಿ ಈ ಎರಡು ಫೋಟೋಗಳನ್ನ ಆ ವ್ಯಕ್ತಿಗಳು ಅಂದರೆ ಕಾವ್ಯ, ಧನುಷ್ ಮತ್ತು ಅಭಿಷೇಕ್ ಮತ್ತು ಜಾನ್ವಿ ಆ ಫೋಟೋಗಳನ್ನ ತಗೊಂಡು ಯಾರಿಗೂ ಸಿಗದ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಹೈಡ್ ಮಾಡಿ ಇಡಬೇಕಾಗಿರುತ್ತೆ. ಹೌದು ಗೈಸ್, ಯಾರಿಗೂ ಸಿಗದೇ ಇರೋ ಹಾಗೆ ಆ ಒಂದು ಫೋಟೋನ ಔಸ್ಬೇಕಾಗಿರುತ್ತೆ. ಇದು ಈ ಒಂದು ಬಿಗ್ ಬಾಸ್ ಕೊಟ್ಟಿರುವಂಥ ಟಾಸ್ಕ್ ಆಗಿದೆ. ಇಷ್ಟೇ ಅಲ್ಲ, ಇದರಲ್ಲೂ ಕೂಡ ಒಂದು ಟ್ವಿಸ್ಟ್ನ ನೀಡಿದ್ದಾರೆ. ಆ ಒಂದು ಟ್ವಿಸ್ಟ್ ಏನು ಅಂತ ಹೇಳೋಕ್ಕೂ ಮೊದಲು ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ನಂತರ ಈ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹೌದು ಗೈಸ್, ಈ ನಾಲ್ಕು ಜನ ಏನಿದ್ದಾರೆ ಅವರು ಆ ಒಂದು ಫೋಟೋಗಳನ್ನ ಹೈಡ್ ಮಾಡಿ ಆದ ಕೂಡಲೇ ಅವರ ಬೆಂಬಲಿಗರು ಅಂದರೆ ಅವರ ಪರವಾಗಿ ನಾಲ್ಕು ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಆ ಒಂದು ನಾಲ್ಕು ಅಭ್ಯರ್ಥಿಗಳು ಅವರು ಔಸಿಟ್ಟಿರುವಂಥ ಅಂದರೆ ಹೈಡ್ ಮಾಡಿರುವಂಥ ಫೋಟೋಗಳನ್ನ ಮೂರು ಜನ ಸೇರಿಕೊಂಡು ಮೂರು ಫೋಟೋಗಳನ್ನ ಮಾತ್ರ ತರಬೇಕಾಗಿರುತ್ತೆ. ಮೂರು ಫೋಟೋಗಳನ್ನ ಹುಡುಕೊಂಡು ತಂದು ಆ ಒಂದು ಡೇಂಜರ್ ಸಿಂಬಲ್ ಇದೆ ಅಂದರೆ ಇವರು ಈ ಒಂದು ಸ್ಟೂಡೆಂಟ್ ಆಫ್ the week ಆಗಲಿಕ್ಕೆ ಅರ್ಹರಲ್ಲ ಅಂತ ಒಂದು ಇಂಟು ಮಾರ್ಕ್ನ ಒಂದು ಫ್ರೇಮ್ ಇರುತ್ತೆ. ಆ ಒಂದು ಫ್ರೇಮ್ಗಳಿಗೆ ಆ ಒಂದು ಫೋಟೋಗಳನ್ನ ತಂದು ಹಾಕಬೇಕಾಗಿರುತ್ತೆ. ಕೊನೆಯದಾಗಿ ಖಾಲಿ ಉಳಿದಿರುವಂಥ ಫ್ರೇಮ್ ಏನಿದೆ ಆ ಒಂದು ಫ್ರೇಮ್ಗೆ ಯಾರ ಒಂದು ಫೋಟೋ ಉಳಿಯುತ್ತೆ ಅಂದರೆ ಎಂಡ್ ಆಫ್ the ಈ ಒಂದು ಟಾಸ್ಕಲ್ಲಿ ಯಾರ ಒಂದು ಫೋಟೋ ಆ ಒಂದು ಇಂಟು ಮಾರ್ಕಿನ ಒಳಗಡೆ ಇಲ್ದಲೇ ಖಾಲಿ ಫ್ರೇಮಲ್ಲಿ ಬಂದು ಉಳಿಯುತ್ತೆ, ಅವರು ಸ್ಟೂಡೆಂಟ್ ಆಫ್ the ವೀಕ್ನ ಪಡೀತಾರೆ ಅಂತ ಹೇಳಿದ್ದಾರೆ. ಹೌದು ಗೈಸ್, ಅವರವರ ಅಭ್ಯರ್ಥಿ ಅಂದರೆ ಅವರ ಪರವಾಗಿ ಯಾರು ಆಡ್ತಾರೆ ಅಂತ ಎಲ್ಲರೂ ಕೂಡ ಘೋಷಣೆ ಮಾಡಿದ್ದಾರೆ. ನಾಲ್ಕು ಜನರ ಪರವಾಗಿ ನಾಲ್ಕು ಜನ ಆಡ್ತಾ ಇದ್ದಾರೆ. ರಕ್ಷಿತಾ, ಮಾಳು, ಧ್ರುವಂತ್ ಹಾಗೂ ಸೂರಜ್, ಈ ನಾಲ್ಕು ಜನ ಈ ಒಂದು ಟಾಸ್ಕ್ನ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಕೊನೆಯದಾಗಿ ಉಳಿಯುವಂಥ ಫೋಟೋ ಏನಿದೆ ಅಂದರೆ ಧ್ರುವಂತ್ ಅವರು ಒಬ್ಬರು ಫೋಟೋನ ತೊಗೊಂಡು ಹೋಗ್ತಾ ಇರ್ತಾರೆ. ಆ ಒಂದು ಫೋಟೋ ತೊಗೊಂಡು ಹೋಗಬಾರ್ದು ಅಂತ ಸೂರಜ್ ಮತ್ತು ಆ ಮಾಳು ಏನಿದ್ದಾರೆ ಅವರು ಅವ್ರ ಕಾಲನ್ನ ಇಟ್ಕೊಂಡು ಪ್ರೊಟೆಕ್ಷನ್ ಮಾಡ್ತಾ ಇದ್ದಾರೆ, ಈ ಫೋಟೋ ಅಂತೂ ತೊಗೊಳಂಗಿಲ್ಲ ಅಂತ. ಫೈನಲ್ ಆಗಿ ಈ ಒಂದು ಟಾಸ್ಕ್ನಲ್ಲಿ ಧನುಷ್ ಅವರು ಗೆದ್ದಿರೋ ಹಾಗೆ ಕಾಣ್ತಾ ಇದೆ. ಬಟ್ ಇನ್ನೂ ಕೂಡ ಅಧಿಕೃತವಾಗಿ ಅಪ್ಡೇಟ್ ಬಂದಿಲ್ಲ. ಮನೆ ಮಂದಿ ಎಲ್ಲರೂ ಕೂಡ ಎದ್ದು ಕೂಡಲೇ ಈ ಒಂದು ಲೈವ್ನಲ್ಲಿ ನೋಡಿಕೊಂಡು ಯಾರು ಗೆದ್ದರು ಅಂತ ನಾನು ನಿಮಗೆ ತಿಳಿಸ್ತೀನಿ. ಓಕೆ ಗೈಸ್, ಅಲ್ಲಿವರೆಗೂ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.